ನಮಸ್ಕಾರ ವಿಶ್ವ ಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕನ್ನಡದ ಕವಿತೆ ಕನ್ನಡ ಪಾಂಡಿತ್ಯಕ್ಕೆ ಸರಿಸಾಟಿಯೇ ಇಲ್ಲ ಶತಶತಮಾನದಿ ಎನ್ನುವ ಕವಿತೆಯನ್ನು ಓದ್ತಾ ಇದ್ದೇನೆ. ಕನ್ನಡ ಪಾಂಡಿತ್ಯಕ್ಕೆ ಸರಿಸಾಟಿಯೇ ಇಲ್ಲ ಶತಶತಮಾನದಿ. ಕನ್ನಡ ಸಹೃದಯ ಬಂಧುಗಳು ಕರ್ನಾಟಕ ಗಂಧಗಮದಿ. ಕನ್ನಡ ಕಸ್ತೂರಿ ಕಂಪಿನೊಲುಮೆಯ ಶ್ರೇಷ್ಠತೆ ಸರ್ವಕಾಲದಿ. ಕನ್ನಡ ಪಾಂಡಿತ್ಯಕ್ಕೆ ಸರಿಸಾಟಿಯೇ ಇಲ್ಲ ಶತಶತಮಾನದಿ. ಕನ್ನಡ ಸಹೃದಯ ಬಂಧುಗಳು ಕರ್ನಾಟಕ ಗಂಧಗಮದಿ. ಕನ್ನಡ ಕಸ್ತೂರಿ ಕಂಪಿನೊಲುಮೆಯ ಶ್ರೇಷ್ಠತೆ ಸರ್ವಕಾಲದಿ. ಸಾಗರ ಕಿನಾರೆ ಕರಾವಳಿ ಸೌಂದರ್ಯವೇ ಉತ್ತರ ಕನ್ನಡದಿ. ಆಗರವು ಕಲೆ ಸಾಹಿತ್ಯಕ್ಕೆ ತವರು ಸಂಸ್ಕೃತಿಯ ವೈಭವದಿ. ಜಗಮೆಚ್ಚುವ ಸುವಿಚಾರ ಸಂಗೀತ ನೃತ್ಯ ಶಿಲ್ಪಕಲೆ ಸಮೃದ್ಧಿ. ಸಾಗರ ಕಿನಾರೆ ಕರಾವಳಿ ಸೌಂದರ್ಯವೇ ಉತ್ತರ ಕನ್ನಡದಿ. ಆಗರವು ಕಲೆ ಸಾಹಿತ್ಯಕ್ಕೆ ತವರು ಸಂಸ್ಕೃತಿಯ ವೈಭವದಿ. ಜಗಮೆಚ್ಚುವ ಸುವಿಚಾರ ಸಂಗೀತ ನೃತ್ಯ ಶಿಲ್ಪಕಲೆ ಸಮೃದ್ಧಿ. ಕನ್ನಡ ಪಾಂಡಿತ್ಯಕ್ಕೆ ಸರಿಸಾಟಿಯೇ ಇಲ್ಲ ಶತಶತಮಾನದಿ. ಕನ್ನಡ ಸಹೃದಯ ಬಂಧುಗಳು ಕರ್ನಾಟಕ ಗಂಧಗಮದಿ. ಕನ್ನಡ ಕಸ್ತೂರಿ ಕಂಪಿನೊಲುಮೆಯ ಶ್ರೇಷ್ಠತೆ ಸರ್ವಕಾಲದಿ. ಅಪರಿಮಿತ ಪರ ಪರಾಕ್ರಮಿಗಳೇ ನೆಲೆಸಿದ್ದ ನೆಲಜಲ ಸುಕೃತದಿ. ಕಪಟ ಬರಿಯದ ಸಹಬಾಳ್ವೆಯಲ್ಲಿ ಇಲ್ಲ ಸಂಕುಚಿತ ಪರಿಧಿ. ತಪಗೈವ ಋಷಿಮುನಿ ಸಾತ್ವಿಕರಿಗೆ ಕಾವೇರಿ ಪುಣ್ಯ ನದಿ. ಅಪರಿಮಿತ ಪರಿ ಪರಾಕ್ರಮಿಗಳೇ ನೆಲೆಸಿದ್ದ ನೆಲಜಲ ಸುಕೃತದಿ. ಕಪಟ ಬರಿಯದ ಸಹಬಾಳ್ವೆಯಲ್ಲಿ ಇಲ್ಲ ಸಂಕುಚಿತ ಸಂಕುಚಿತ ಪರಿಧಿ. ತಪಗೈವ ಋಷಿಮುನಿ ಸಾತ್ವಿಕರಿಗೆ ಕಾವೇರಿ ಪುಣ್ಯ ನದಿ. ಕಾವೇರಿ ಪುಣ್ಯ ನದಿ. ಕನ್ನಡ ಪಾಂಡಿತ್ಯಕ್ಕೆ ಸರಿಸಾಟಿಯೇ ಇಲ್ಲ ಶತಶತಮಾನದಿ. ಕನ್ನಡ ಸಹೃದಯ ಬಂಧುಗಳು ಕರ್ನಾಟಕ ಗಂಧಘಮದಿ. ಕನ್ನಡ ಕಸ್ತೂರಿ ಕಂಪಿನೊಲುಮೆಯ ಶ್ರೇಷ್ಠತೆ ಸರ್ವಕಾಲದಿ. ಯೋಗಿ ತ್ಯಾಗಿಗಳ ನೆಲವೀಡು ಪುಣ್ಯಭೂಮಿ ಆಡಳಿತದಿ. ಭೋಗ ಭಾಗ್ಯಗಳ ತವರು ಕೊಡುಗೈದಾನಿಗಳ ವಾತ್ಸಲ್ಯದಿ. ಯೋಗಾಯೋಗವೇ ಜನಿಸಿಹೆ ವಿಲ್ಲಿ ಫಲಿಸಿ ಪುಣ್ಯ ಸುಕೃತದಿ. ಯೋಗಿ ತ್ಯಾಗಿಗಳ ನೆಲವೀಡು ಪುಣ್ಯಭೂಮಿಯ ಆಡಳಿತದಿ. ಭೋಗಭಾಗ್ಯಗಳ ತವರು ಕೊಡುಗೈದಾನಿಗಳ ವಾತ್ಸಲ್ಯದಿ. ಯೋಗಾಯೋಗವೇ ಜನಿಸಿಹೆವಿಲ್ಲಿ ಫಲಿಸಿ ಪುಣ್ಯ ಸುಕೃತದಿ. ಕನ್ನಡ ಪಾಂಡಿತ್ಯಕ್ಕೆ ಸರಿಸಾಟಿಯೇ ಇಲ್ಲ ಶತಶತಮಾನದಿ. ಕನ್ನಡ ಸೌಹೃದಯ ಬಂಧುಗಳು ಕರ್ನಾಟಕ ಗಂಧಘಮದಿ. ಕನ್ನಡ ಕಸ್ತೂರಿ ಕಂಪಿನೊಲುಮೆಯ ಶ್ರೇಷ್ಠತೆ ಸರ್ವಕಾಲದಿ. ತುಂಗಭದ್ರೆ ಕಾವೇರಿ ಜೀವ ಜಲಾಮೃತ ಉಂಡ ದಿವ್ಯದನದಿ. ಭೃಂಗಗೀತೆ ಕೂಜನ ಗಾಯನ ಕರ್ಣ ಮನೋಹರ ಸ್ವರದಿ. ಶೃಂಗಾರಗೊಂಡ ಶಿಲ್ಪಕಲೆ ಬೇಲೂರು ಹಳೆಬೀಡ ಬಸದಿ.
ತುಂಗಭದ್ರೆ ಕಾವೇರಿ ಜೀವಜಲಾಮೃತ ಉಂಡ ದಿವಿಜತನದಿ, ಭೃಂಗಗೀತೆ ಕೂಜನ ಗಾಯನ ಕರ್ಣ ಮನೋಹರ ಸ್ವರದಿ, ಶೃಂಗಾರಗೊಂಡ ಶಿಲ್ಪಕಲೆ ಬೇಲೂರು ಹಳೇಬೀಡು ಬಸದಿ, ಬೇಲೂರು ಬಸದಿ. ಕನ್ನಡ ಪಾಂಡಿತ್ಯಕ್ಕೆ ಸರಿಸಾಟಿಯೇ ಇಲ್ಲ ಶತಶತಮಾನದಿ, ಕನ್ನಡ ಸೌಹೃದಯ ಬಂಧುಗಳು ಕರ್ನಾಟಕ ಗಂಧಗಮದಿ, ಕನ್ನಡ ಕಸ್ತೂರಿ ಕಂಪಿನೊಲುಮೆಯ ಶ್ರೇಷ್ಠತೆ ಸರ್ವಕಾಲದಿ. ಸುಕೃತ ಫಲಿಸಿ ಫಲಫಲಿಸಿ ಕನ್ನಡ ಕಸ್ತೂರಿ ಗಂಧಘಮ ಚಂದದಿ, ಪ್ರಕೃತಿಯ ಸೌಂದರ್ಯ ತಿಜೋರಿ ತಾಯ ಮಡಿಲ ಸನ್ನಿಧಿ, ಆಕೃತಿಗಳರಳಿ ಶಿಲ್ಪಕಲೆ ಕೌಶಲಕ್ಕೆ ಕನ್ನಡಿ ಹಿಡಿದಿದೆ ಕನ್ನಡಿ ಕನ್ನಡದಿ. ಸುಕೃತ ಫಲಿಸಿ ಕನ್ನಡ ಕಸ್ತೂರಿ ಗಂಧಗಮ ಚಂದದಿ, ಪ್ರಕೃತಿಯ ಸೌಂದರ್ಯ ತಿಜೋರಿ ತಾಯ ಮಡಿಲ ಸನ್ನಿಧಿ, ಆಕೃತಿಗಳರಳಿ ಶಿಲ್ಪಕಲೆ ಕೌಶಲಕ್ಕೆ ಕನ್ನಡಿ ಹಿಡಿದಿದೆ ಕನ್ನಡದಿ ಕನ್ನಡದಿ ಕನ್ನಡದಿ. ಕನ್ನಡ ಪಾಂಡಿತ್ಯಕ್ಕೆ ಸರಿಸಾಟಿಯೇ ಇಲ್ಲ ಶತಶತಮಾನದಿ, ಕನ್ನಡ ಸೌಹೃದಯ ಬಂಧುಗಳು ಕರ್ನಾಟಕ ಗಂಧಗಮದಿ, ಕನ್ನಡ ಕಸ್ತೂರಿ ಕಂಪಿನೊಲುಮೆಯ ಶ್ರೇಷ್ಠತೆ ಸರ್ವಕಾಲದಿ. ನಮಸ್ಕಾರ.